ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಸೌತೆಕಾಯಿ ತಾಲಿಪಟ್ಟಿ ರೀ. ಆರೋಗ್ಯಕ್ಕೂ ಫುಲ್ ಹೆಲ್ದಿ ರೀ ಇದು. ಯಾಕಂತಂದ್ರೆ ಸೌತೆಕಾಯಿ ಎಲ್ಲ ವೆಜಿಟೇಬಲ್ ಹಾಕಿ ಮಾಡ್ತಾವಲ್ರಿ, ಮಸ್ತ್ ಇರ್ತೈತಿ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳ್ಬೋದು ರೀ.
ಫ್ರೆಂಡ್ಸ್, ಇವತ್ತು ನಾವು ಮಾಡೇವ್ರಿ ಏನಂದ್ರ ತಾಲಿಪಟ್ಟಿ ರೀ.
ನಾವು ಇದನ್ನು ಶೇಂಗಾ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ, ಮೊಸರು ಇಲ್ಲ ಅಂದ್ರೆ ತುಪ್ಪ ಚಟ್ನಿ ಹಚ್ಕೊಂಡು ಬೇಕಾದಸ್ಕೊಂಡು ತಿನ್ಬೋದು ನೋಡಿರಿ.
ಮಸ್ತ್ ಆಗೈತಿ. ನೀವು ಕೂಡ ಒಂದು ಟ್ರೈ ಮಾಡ್ರಿ, ಹೆಂಗಂದೈತೆ ಅಂತೇಳಿ ಕಾಮೆಂಟ್ ಮಾಡ್ರಿ.
ಮತ್ತು ಹುಡುಗರಿಗಂತೂ ದೋಸೆದು ತಿನ್ನಕ್ಕೆ ಒಲ್ಲೆ ಅಂತಿರ್ತಾರಲ್ರಿ, ಅವಾಗ ಈ ಥರ ಎಲ್ಲ ಹಿಟ್ಟನ್ನು ಹಾಕಿ ಮಾಡಿರಿ, ಮಸ್ತ್ ಇರ್ತೈತಿ.
ಭಾರಿ ಮಸ್ತ್ ಆಗೈತಿ, ತೋರಿಸ್ತಾರ ನೋಡ್ರಿ.
ಮತ್ತು ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ್ರಿ. ಮನ್ಯಾಗಿರುವಂಥ ಒಂದು ನಾಲ್ಕೈದು ಥರ ಹಿಟ್ಟು ಹಾಕಿದ್ರೆ ಸಾಕು ನೋಡಿರಿ, ನಾಲ್ಕು ಥರ ಸಾಕು ರೀ. ಯಾಕಂತಂದ್ರೆ ಇಲ್ಲೇ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ನೋಡಿರಿ. ಈಗ ಒಂದು ಅಂದ್ರೆ ಒಂದು ಪ್ರಮಾಣದೊಳಗೆ ನಾನು ಒಂದು ಕಪ್ನಷ್ಟು ಜೋಳದ ಹಿಟ್ಟು, ಒಂದು ಕಪ್ನಷ್ಟು ಇಲ್ಲೇ ಗೋಧಿ ಹಿಟ್ಟು ಹಾಕಿ ಸನಿಸ್ವಾತನ ನೋಡಿರಿ. ಅದೇ ರೀತಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕೋತನ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಏನು ಮಾಡ್ತಾನೆ, ಒಂದು ಸ್ವಲ್ಪ ಜಾಸ್ತಿ ಹಾಕೋತಾನೆ ರೀ. ನೀವು ಕೂಡ ಏನು ಮಾಡಿರಿ, ಅಕ್ಕಿ ಹಿಟ್ಟನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕೋರಿ ನಡಿತೈತಿ ರೀ. ಇಲ್ಲಕಂದ್ರೆ ಒಂದು ಕಪ್ ಸಾಕಂದ್ರೆ ಅಷ್ಟೇ ಒಂದು ಕಪ್ ಹಾಕೋರಿ. ಆಮೇಲೆ ನಾ ಇಲ್ಲೇ ಕಡ್ಲೆ ಹಿಟ್ಟು ರೀ ಭಾಳ ಹಾಕತ್ತಿಲ್ಲ, ಯಾಕಂತಂದ್ರೆ ಪೂರ್ತಿ ಒಂದು ಕಪ್ನಷ್ಟು ಎಲ್ಲಾನು ಒಂದೊಂದು ಕಪ್ನಷ್ಟು ತೊಗೋರಿ. ಗೋಧಿ ಹಿಟ್ಟು ಒಂದು ಕಪ್ಪ, ಅಕ್ಕಿ ಹಿಟ್ಟು ಒಂದು ಕಪ್ಪ, ಜೋಳದ ಹಿಟ್ಟು ಒಂದು ಕಪ್ ತೊಗೋರಿ. ಆದ್ರೆ ಕಡ್ಲೆ ಹಿಟ್ಟು ಹೊತ್ತತ್ರಿ, ಅದಕ್ಕಾಗಿ ಅರ್ಧ ಕಪ್ನಷ್ಟು ತೊಗೋರಿ ನೋಡಿರಿ. ಇಷ್ಟು ಸಾಕ್ರಿ ನಮಗೆ. ಅಂದ್ರೆ ಭಾಳ ಒಂದು ಪೂರ್ತಿ ಒಂದು ಕಪ್ ತೊಗೊಂಡು ಅಂದ್ರೆ ಹೊತ್ತತ್ರಿ. ದೋಸೆ ಎಲ್ಲ ಅಂದ್ರೆ ಅದು ತಾಲಿಪಟ್ಟೆಲ್ಲ ಹೊತ್ತಾವ್ರಿ. ಅದಕ್ಕಾಗಿ ಈಗ ಎಲ್ಲನೂ ಚಂದ ನಮಗೆ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತೇನೆ ರೀ. ಅಂದ್ರೆ ನಾವು ಡ್ರೈ ಮಿಕ್ಸ್ ಮಾಡ್ರೆ ಎಲ್ಲ ಹಿಟ್ಟು ಕುಟ್ಕೋತತಿ, ಅದಕ್ಕಾಗಿ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕತ್ತೇನೆ ನೋಡಿರಿ. ಅರಿಶಿನ ಹಾಕಿ ಮತ್ತು ಎಲ್ಲನೂ ಚಂದಮೆ ಮಿಕ್ಸ್ ಮಾಡ್ಕೊರಿ. ಮತ್ತು ನೀವು ಹಸಿ ಖಾರ ತಿನ್ನಲ್ಲ ಅನ್ನೋರು ಹೆಂಚು ಉಗಿತಾನಂದ್ರೆ ಹುಡುಗರಿಗೆ ದೊಡ್ಡ ದೊಡ್ಡ ಬಾಯಾಗನ ಸಿಗ್ತಾವ್ರಿ. ಅದಕ್ಕೆ ಆದಷ್ಟು ನೀವು ಮಾಡುವಾಗ ಏನು ಮಾಡಿರಿ, ಇಲ್ಲೇ ನಮ್ಮ ಯಜಮಾನ್ರ ಕೊಬ್ಬರಿ ಕಟ್ ಮಾಡಿ ಕೊಟ್ಟಿದ್ರು ನೋಡಿರಿ, ಅದನ್ನು ಇಟ್ಟನಿಲ್ಲೇ. ಈಗ ನಾನು ಇದಕ್ಕಿನ್ನ ಹಸಿ ಖಾರ ಇದು ಏನು ಹಾಕಿಲ್ಲ, ಇನ್ನು ಹಾಕ್ತೇನೆ ರೀ. ನಾನು ಮನೆಯೊಳಗನ ಅಂತಂದ್ರೆ ಖಾರ ರುಬ್ಬಿದ್ದಿತ್ತು ರೀ ಪೇಸ್ಟ, ಅದನ್ನು ಹಾಕೇನು. ಅಂದ್ರೆ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕಿ ಖಾರ ಒಂದು ನಾಲ್ಕೈದು ದಿವ್ಸಕ್ಕೆ ಆಗುವಷ್ಟು ಖಾರ ಮಾಡಿ ಇಟ್ಕೊಂಡಿರ್ತೇನೆ ರೀ. ಅದನ್ನು ಹಾಕಿನೂ ನೀವು ಈಗ ಪೇಸ್ಟ್ ಮಾಡಿ ಹಾಕ್ತಂದ್ರೆ ಮಾಡಿ ಹಾಕ್ರಿ, ಇಲ್ಲ ಅಂತಂದ್ರೆ ಹೆಂಚು ಒಗಿತಾನಂದ್ರೆ ಹೆಂಚು ಒಗಿರಿ ನಡಿತೈತೆ ರೀ. ಅಂದ್ರೆ ಕಟ್ ಮಾಡಿ ಹಾಕಿರಿ ನಡಿತೈತಿ. ಈಗ ನೋಡಿರಿ ಭಾಳ ಹಿಟ್ಟು ನಾದುವಾಗ ಒಂದು ಸ್ವಲ್ಪ ಏನಂತಂದ್ರೆ ತೆಳ್ಳಗೆ ನಾದ್ಬೇಕಲ್ರಿ, ಅದು ಸ್ವಲ್ಪ ಕೆಲಸ ಹಿಡ್ಕೋತತ್ರಿ. ಆದಷ್ಟು ಈ ಥರ ಒಂದು ಪ್ಯಾಟ್ರನ್ ತೊಗೊಂಡು ನೀವೇನು ಮಾಡಿರಿ, ಪೂರ್ತಿ ನಿಮ್ಗೆ ತೆಳ್ಳಗೆ ಅಂದ್ರೆ ಗಂಟು ಇಲ್ದಂಗೆ ಮಾಡ್ಕೊರಿ ನೋಡಿರಿ. ಇಷ್ಟು ನಾನು ಈ ಥರ ಪೂರ್ತಿ ಒಂದು ಗಂಟು ಇಲ್ದಂಗೆ ನಾನು ಏನು ಮಾಡೀನಿ ಅಂದ್ರೆ ಹಿಟ್ಟನ್ನು ಕಲಸೇನಿ ನೋಡಿರಿ. ನಿಮ್ಗೆ ತೋರ್ಸತ್ತ ನೋಡ್ರಿ, ಅಷ್ಟು ಒಂದೀಟ್ ಗಂಟಿಲ್ಲ. ಆಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ನನಗೆ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೋಬೇಕಂತ ಈಗ ಹೊಣೆಗೆ ನೋಡಿರಿ ಖಾರ ಹಾಕತ್ತನ, ಹಸಿ ಖಾರ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಕೊಂಡ್ರಿ. ಇದ್ರಾಗ ನನ್ನ ಮಗಳು ರೀ ಇನ್ನೂ ಸಣ್ಣದಾಳ್ರಿ, ಅದಕ್ಕಾಗಿ ಆಕಿ ಎಲ್ಲ ತರಕಾರಿ ತಿನ್ನೋದಿಲ್ಲ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಏನು ಮಾಡ್ತಾನೆ, ಹಿಟ್ಟನ್ನು ಈ ಥರ ಖಾರ ಮಿಕ್ಸ್ ಮಾಡಿ ಹಿಟ್ಟನ್ನು ತೆಗೆದಿಟ್ಬಿಡ್ತಾನೆ ರೀ. ಒಂದು ಸ್ವಲ್ಪ ಈ ಥರ ಜೀರಿಗೆ ಹಾಕ್ತಾನೆ. ಜೀರಿಗೆ ಹಾಕಿದ ನಂತರ ಹಿಟ್ಟನ್ನು ಏನಂತಂದ್ರೆ ಏನು ಹಿಟ್ಟು ಇರ್ತೈತಲ್ಲ ರೀ ತೆಳ್ಳನ ಹಿಟ್ಟು, ಇದ್ರಾಗನ ಅರ್ಧ ಒಂದು ಸ್ವಲ್ಪ ತೆಗೆದಿಟ್ಕೋತಾನು. ಅತ್ತ ನಮಗೆ ವೆಜಿಟೇಬಲ್ ಎಲ್ಲ ಹಾಕಿ ನಾನು ಮಾಡ್ಕೋತೇನೆ ರೀ.
ನಿಮ್ಮ ಮನ್ಯಾಗ ಹುಡುಗರು ಅದು ಬಾಯಿ ಒಳಗೆ ಸಿಗ್ತೈತಿ, ಒಲ್ಲೆ ಅಂತಿರ್ತಾರಲ್ಲ ರೀ, ಅವಾಗ ನೀವು ತೆಗೆದಿಟ್ಕೋರಿ, ನಡಿತೈತಿ. ಈಗ ನೋಡಿರಿ, ನಾ ತೆಗೆದಿಟ್ಕೊಂಡ ಜೀರಿಗೆ ಹಾಕೀನಿ ರೀ. ಈಗೇನು ಆಗಲೇ ಕಾಯಿಪಲ್ಲೆ ತೋರ್ಸಿನಲ್ಲ ರೀ, ತರಕಾರಿ ಅವನ್ನೆಲ್ಲಾನು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ನೋಡಿರಿ, ಇಲ್ಲೇ ಸೌತೆಕಾಯಿ, ಒಂದು ದೊಡ್ಡ ಸೌತೆಕಾಯಿ ಐತ್ರಿ. ಇದು ಸೌತೆಕಾಯಿ ತಾಲಿಪಟ್ಟು ಆಗೋ ಸಂಬಂಧ ಸೌತೆಕಾಯಿನ ಭಾಳ ಹಾಕ್ಯೇನು, ಮಸ್ತಾಗಿದ್ದು ರೀ. ಮತ್ತು ತುಪ್ಪ ಹಚ್ಕೊಂಡು ತಿನ್ನಕತ್ರ ಭಾರಿ ಟೇಸ್ಟ್ ಅದು. ಒಂದು ದೊಡ್ಡ ಸೌತೆಕಾಯಿ, ಒಂದು ಟೊಮ್ಯಾಟೊ, ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕರಿಬೇವನ್ನ ಹಾಕಿ, ಅಂದ್ರೆ ಸಾರಿ, ಕೊತ್ತಂಬರಿ ಹಾಕಿರ ಮುಗಿತ್ರಿ. ಇದಕ್ಕೆ ಕರಿಬೇವು ಕೂಡ ಹಾಕ್ರೆ ನಡಿತೈತಿ. ಈಗ ಎಲ್ಲನೂ ಚಂದಮೆ ಮಿಕ್ಸ್ ಮಾಡ್ಕೊಂಡ್ರಿ. ನೀವು ಈ ನಾವು ದೋಸೆ ಅಥವಾ ಪಡ್ಡ ಇಡ್ಲಿಕ್ಕಿಂತ ಇದು ಆರೋಗ್ಯಕ್ಕೆ ಹೆಲ್ದಿ ರೀ. ಯಾಕಂತಂದ್ರೆ ಜೋಳದ ಹಿಟ್ಟು ರೀ, ಅಕ್ಕಿ ಹಿಟ್ಟು, ಆನಂತರ ಕಡ್ಲೆ ಹಿಟ್ಟು, ಆಮೇಲೆ ಜೋಳ, ಗೋಧಿ, ಅಕ್ಕಿ, ಕಡ್ಲೆ ಎಲ್ಲ ಕೂಡಿ ಹಿಟ್ಟು ಬಿಸ್ಕೊಂಬಂದು ಮಾಡ್ತಾನಂದ್ರೆ ಹಾಗೂ ಮಾಡಿರಿ. ಇದ್ದಂಥ ನಿಮ್ಮ ಮನ್ಯಾಗ ಎಲ್ಲ ಹಿಟ್ಟನ್ನು ಕೂಡಿ ಮಾಡ್ತಾನೆ ಹಾಗೂ ಮಾಡಿರಿ. ಈಗ ನಾವು ತಾಲಿಪಟ್ಟು ಹಿಟ್ಟು ರೆಡಿ ಆಯ್ತು ರೀ.
ಕೊಬ್ಬರಿ,
ಈಗ ಚಟ್ನಿ ಮಾಡ್ಕೊಂಡ್ರಿ. ಈಗ ನೋಡಿರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಕರಿಬೇವು, ಕೊಬ್ಬರಿ.
ಶುಂಠಿ, ಪುದೀನ,
ಒಂದು ಸ್ವಲ್ಪ ಏನು ಮಾಡೋಣ್ರಿ, ಇದಕ್ಕೆ ಜೀರಿಗೆ, ಆನಂತರ ಹುಣಸೆ ಹಣ್ಣು ಒಂದು ಈಟ್ರಿ. ಭಾಳ ಹುಳಿ ಆಕತಿ, ಅದಕ್ಕಾಗಿ ಒಂದು ಈಟು ಹಾಕ್ರಿ ನಡಿತೈತಿ. ಸಂಡೇ ಇತ್ತಂದ್ರೆ ದೋಸೆ ಪಡ್ಡು ಮಾಡೋ ಬದಲು ಇದನ್ನು ಮಾಡ್ಕೊ ಚಲೋ ನೋಡಿರಿ. ನಮ್ಗೆ ರೊಟ್ಟಿ ಚಪಾತಿ ಮಾಡಕ್ಕೆ ಬೇಸರದಾಗೂ ಮಸ್ತ್ ಆತತಿ. ಈಗ ನೋಡಿರಿ, ಒಂದೇ ಪಕ್ಳಿ ಅಷ್ಟು ಹುಣ್ಸೆಹಣ್ಣು ಹಾಕೀನಿ ರೀ. ಆಮೇಲೆ ಒಂದು ಸ್ವಲ್ಪ ಪುಟಾಣಿ ಹಾಕಿದನು. ಜಾಸ್ತಿ ನಾನು ಶೇಂಗಾಕಾಯಿ ಹಾಕಿರ್ತಾನೆ, ಈ ಸಲ ಪುಟಾಣಿ ಹಾಕ್ಬೇಕಂತ ಹಂಗೆ ಮಾಡೀನಿ. ಈಗ ನೋಡಿರಿ, ಜೀರಿಗೆ ಹಾಕತ್ತಾನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾ ಇದಕ್ಕೆ ಸಕ್ರೆ ಹಾಕತ್ತಿಲ್ಲ ನೋಡಿರಿ, ಯಾಕಂದ್ರೆ ಸ್ವೀಟ್ ಬೇಡ ಅಂಥೇಳಿ. ಈಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಬಂದು ಮತ್ತು ಕೊತ್ತಂಬರಿ ಕಟ್ ಮಾಡಿದ್ದಿತ್ತು, ಅದನ್ನು ಹಾಕಿ ಮತ್ತೊಂದು ರೌಂಡ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಆಮೇಲೆ ಇದನ್ನು ನಾನು ಒಗ್ಗರಣೆ ಕೊಡೋದಿಲ್ಲ ರೀ. ನೀವು ಒಗ್ಗರಣೆ ಕೊಟ್ಕೋತಾನಂದ್ರೆ ಮತ್ತು ಸಾಸ್ವೆ ಜೀರಿಗೆ ಹಾಕಿ ಎಣ್ಣೆ ಕಾಸಿ ಒಗ್ಗರಣೆಯನ್ನು ಕೊಡ್ರಿ, ನಡಿತೈತಿ. ಫ್ರೆಂಡ್ಸ, ಈಗ ಹಂಚಂತೂ ಕಾದೈತಿ. ಹಂಚಿಗೆ ನಾನು ಎಣ್ಣೆ ಹಚ್ಚತ್ತೇನೆ ನೋಡಿರಿ. ಎಣ್ಣೆ ಹಚ್ಚೆ ಅಂದ್ರೆ ನೀವು ಉಳ್ಳಾಗಡ್ಡಿ ಇಲ್ಲೇ ಚುಂಚೆ ಎಣ್ಣೆ ಹಚ್ಚಂತ ಹಿಂಗೂ ಹಂಚ್ರಿ, ಇಲ್ಲ ಅಂತಂದ್ರೆ ಈ ಥರ ಎಣ್ಣೆ ಹಚ್ಚ ಒಂದು ರೌಂಡ್ ಹಿಂಗೆ ತೆಳ್ಳಗೆ ಮಾಡ್ಕೊಂಡು ಹಾಕೊಂಡ್ ಬಿಡ್ರಿ. ನೀವು ಕೈಲೇ ತಟ್ಟೋದು, ಹಿಟ್ಟು ನಾದ್ಕೊಂಡು ಗಟ್ಟಿಗೆ ನಾದೆ ತಟ್ಟೋದು ಬದಲಿ ಇದು ನಿಮ್ಗೆ ಹಗರ ಕೆಲಸ ನೋಡಿರಿ. ಯಾಕಂತಂದ್ರೆ ಒಂದು ಪೇಪರ್ ತೊಗೊಂಡು ತಟ್ಟ ಬಟ್ಟ ಏನೂ ಅವಶ್ಯಕತೆ ಬರೋದಿಲ್ಲ ರೀ. ಅದಕ್ಕಾಗಿ ಈ ಥರ ಮ್ಯಾಗ ಒಂದು ಮುಚ್ಚಳ ಮುಚ್ತಾನೆ ಮುಚ್ಚ್ರಿ, ಇಲ್ಲ ಅಂದ್ರೆ ಒಣದ ಹಂಗೆ ಡೈರೆಕ್ಟ್ ಬೇಯಿಸ್ತಾರಂದ್ರೆ ಹಿಂದೆ ಮುಂದೆ ಚಂದಮೆ ಬೇಯಿಸ್ರಿ.
ಇದು ಮಾಡ್ತಾರ ತಗೋ ಅಂತಂತಾರೆ.
ಇದಕ್ಕೆ ತುಪ್ಪಾರ ಹಚ್ಚ್ರಿ, ಇಲ್ಲಕ್ಕೆ ಎಣ್ಣೀರು ಹಚ್ಚ್ರಿ, ನಡಿತೈತಿ. ಬೆಣ್ಣೆ ಹಚ್ತಾನಂದ್ರೆ ಬೆಣ್ಣೆ ಕೂಡ ಹಚ್ಬೋದು. ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ ಅಥವಾ ಟೊಮ್ಯಾಟೊ ಚಟ್ನಿ ಜೊತೆ, ಇಲ್ಲ ನಾವು ಏನು ಒಲ್ಲೆ ಮೊಸರು ಜೊತೆ ಹಚ್ಕೊಂಡು ತಿಂತಾನಂದ್ರು ಸೂಪರ್ ರೀ. ಮತ್ತು ನಮ್ಮ ಕಡೆ ಏನು ಮಾಡ್ತಾರೆ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಚಾದಾಗ ಎತ್ಕೊಂಡು ತಿಂತಿರ್ತಾರೆ. ಅದನ್ನು ಕೂಡ ಒಂದು ತಿನ್ಕೊ ಅಂದರೆ ಎತ್ಕೊಂಡು ತಿಂದು ನೋಡಿರಿ ನೀವು, ಮಸ್ತ್ ಇರ್ತೈತಿ. ನೀವು ಒಂದೇ ದೋಸ್ತ ನಾವು ಒಂದೇ ತಾಲಿಪಟ್ಟಿ ತಿಂತಾನೆ ಅನ್ನೋರು ಕೂಡ ಎರಡು ಮೂರು ತಿಂತೀರಿ, ಅಷ್ಟು ಮಸ್ತ್ ಇರ್ತೈತಿ. ಹಂಗೆ ಒಂದು ಎರಡು ಮೂರು ಬರಲಿ ಅನ್ನೋ ಹಂಗೆ ಅನಿಸ್ತಿರ್ತೈತಿ. ನಮ್ಮ ಮನ್ಯಾಗ ರೀ ನಾ ಏನು ಮಾಡ್ತೇನಂದ್ರೆ ಯಾವ ಥರ ವಾರದಾಗ ಒಮ್ಮೆರ ಮಾಡಿರ್ತೇವೆ ರೀ, ಎಲ್ಲ ತರಕಾರಿ ಹಾಕಿ. ಅವತ್ತು ಚಪಾತಿನೂ ಮಾಡೋಲ್ಲ ರೀ, ರೊಟ್ಟಿನೂ ಮಾಡೋಂಗಿಲ್ಲ. ನಮ್ಮ ಮನ್ಯಾಗ ಡೈರೆಕ್ಟ್ ಬರೀ ಅನ್ನ ಅಷ್ಟೇ ಉಣ್ಣೋದಿಲ್ಲ ರೀ. ನಮ್ಮ ಮನ್ಯಾಗ ಅನ್ನ ಅಷ್ಟೇ ಮಾಡಿದ ದಿವ್ಸ ಜಗಳ ಚಾಲೂ ರೀ ನಮ್ಮ ಮನ್ಯಾಗ.
ನೀ ಡಯಟ್ ಮಾಡತ್ತಿ ಹಂಗೆ ಹಿಂಗೆ ಅಂತ ಚಲೋ ಮಾಡ್ತಾರೆ ರೀ ಮನ್ಯಾಗ ರೀ. ಅಂದ್ರೆ ರೊಟ್ಟಿ ಇರ್ಬೇಕು ರೀ, ಚಪಾತಿ ಇರ್ಬೇಕು ರೀ. ಡೈರೆಕ್ಟ್ ಈ ಕಡೆ ಅನ್ನ ಆಟ ಉಣ್ತಾರೆ, ಹಂಗೆ ಅನ್ನ ಉಣ್ಣೋದಿಲ್ಲ ರೀ. ಇಲ್ಲಿಗೆ ಲಾಸ್ಟ್ ಸ್ವೀಟರ ಮಾಡ್ಬೇಕು ರೀ, ಒಟ್ಟು ಅನ್ನನೂ ಉಣ್ಣಂಗಿನೇ ಇಲ್ಲ ರೀ. ಹಾಗಾಗಿ ಅನ್ನಕ್ಕೆ ಹೊಟ್ಟೆ ಹಸಿತೈತಿ, ನಾವು ಅನ್ನ ಉಣ್ಣೋದಿಲ್ಲ ಅಂಥೇಳಿ ನಮ್ಮ ಕಡೆ ಹಿಂಗೆ ಮಾಡ್ತಾರೆ. ಮತ್ತು ನಮ್ಗೆ ರೊಟ್ಟಿ ಚಪಾತಿ ಮಾಡಕ್ಕೆ ಬೇಸರ ಆದಾಗ ಈ ಒಂದು ರೆಸಿಪಿಯನ್ನು ನಾನು ಟ್ರೈ ಮಾಡಿರ್ತೇನೆ. ನೋಡ್ರಿ, ಇಲ್ಲೇ ಬೆಣ್ಣೆ ಅಥವಾ ತುಪ್ಪ ಹಚ್ಕೊಂಡು ತಿನ್ನಕತ್ರ ಭಾರಿ ಮಸ್ತ್ ಆತತಿ. ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಿಂಗೆ ಹಾಕ್ರಿ ನೀವು. ಹುಡುಗರು ತುಪ್ಪ ತಿನ್ನಲ್ಲ ಅನ್ನೋರು ಕೂಡ ಏನು ಮಾಡ್ತಾರಂದ್ರೆ ಅದು ತುಪ್ಪದ ಟೇಸ್ಟ್ ಹೆಂಗೆ ಆತಂದ್ರೆ ಒಂಥರ ಚೇಂಜ್ ಅನಿಸ್ತೈತೆ ರೀ. ಅದಕ್ಕಾಗಿ ನೀವು ಕೂಡ ಟ್ರೈ ಮಾಡಿರಿ. ಮತ್ತು ನಮ್ಮ ರೆಸಿಪಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ ಪ್ಲೀಸ. ಈಗ ನೋಡಿರಿ, ಹೆಂಗಾರು ತಾಲಿಪಟ್ಟಿ ರೆಡಿ ಆಗ್ಯಾವ. ಇಲ್ಲೇ ನಾನು ಗಟ್ಟಿ ಮೊಸರು ಹಚ್ಕೊತೇನೆ ನೋಡಿರಿ. ಮನ್ಯಾಗ ಮಾಡಿದ ಮೊಸರು ನೋಡ್ರಿ ಇದು. ಥಂಡಂತೂ ಭಾಳ ಐತ್ರಿ. ಥಂಡಿಗೆ ಈ ಥರ ಬಿಸಿ ಬಿಸಿ ತಾಲಿಪಟ್ಟಿ ಅಂತೂ ಮಸ್ತ್ ಕಾಂಬಿನೇಷನ್. ಮತ್ತು ಇನ್ನೊಂದಂದ್ರೆ ಚಟ್ನಿ ನೋಡಿರಿ, ಈ ಥರ ಗಟ್ಟಿ ಚಟ್ನಿಯನ್ನು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊಂಡ್ರಿ, ಮತ್ತು ಭಾಳ ಗಟ್ಟಿಗಿತ್ತು ಅಂತೇಳಿ. ಈ ಥರ ಮೊಸರು ಕೊಬ್ಬರಿ ಚಟ್ನಿ ಹಚ್ಕೊಂಡು ತಿನ್ನಾಕತ್ರ ವಾರೇ ವಾ ಅನ್ನೋ ಅನ್ಸತಿ. ಈಗ ಸರ್ವ್ ಮಾಡ್ಕೊಂಡು ತಿಂದ ಬಿಡೋಣ್ರಿ. ನೋಡಿರಿ, ಕಲರ್ಫುಲ್ಲಾಗಿ ಮಸ್ತ್ ಬಂದೈತಿ, ಎಷ್ಟು ಮಸ್ತ್ ಬಂದೈತಿ ನೋಡಿರಿ. ಇದನ್ನು ನಾನು ಈ ಥರ ಮಾಡ್ಕೊಂಡೀನಿ ನೋಡಿರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತೇನೆ ರೀ. ನಮಸ್ಕಾರ ರೀ.